ಯಾಕಮ್ಮಿಯವರೇ, ಏನಾಯಿತು? ನನ್ನಿಂದೇನಾದ್ರು ಬೇಜಾರಾಯ್ತೆ?
ಹಾಗೇನಿಲ್ಲ.
ಮತ್ತು ಯಾಕೆ ಅಮ್ಮಿಯವರೇ ಮೌನವಾಗಿದ್ದೀರಾ? ನೀವು ಯಾವಾಗಲೂ ಪಟಪಟ ಅಂತ ಮಾತಾಡ್ತಾ ಇರಬೇಕು, ನಾನು ಕೇಳ್ತಾ ಇರಬೇಕು, ಅವಾಗೇ ಚಂದ. ನೀವು ಮನಸ್ಸಿನಾಗೆ ಏನೋ ಇಟ್ಕೊಂಡಿದ್ದೀರಾ, ಅದೇನು ಅಂತ ಹೇಳಿ. ಹಿಂಗೆ ಮಾತಾಡದೆ ಇರಬೇಡಿ.
ಜೋಗಿಯವರೇ, ನಾನೇನೋ ಒಂದು ಕೇಳಲ್ಲ.
ಅಯ್ಯೋ, ಒಂದೇನು ಸಾವಿರ ಕೇಳಿ ನೀವು.
ನೀವು ನಿಜ ಹೇಳಬೇಕು.
ಏ, ಈ ಜೋಗಿ ಸಂಕ್ರನ್ ಬಗ್ಗೆ ಗೊತ್ತಿಲ್ಲ ನಿಮಗೆ? ಸತ್ಯವನ್ನೇ ನಾನು ಯಾವಾಗಲೂ ಹೇಳೋದು, ಸುಳ್ಳು ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ.
ಅದು ನಿಮ್ಮ ಹತ್ರ ಯಾರಾದರೂ ಬಂದು ಗೌರಿ ಹಾಗೆ ಹೀಗೆ ಅಂತ ಚಾಡಿ ಹೇಳಿದ್ರೆ ನೀವೇನು ಮಾಡ್ತೀರಾ?
<laughs> ಇದೇನು ಅಮ್ಮಿಯವರೇ, ನೀವು ತಮಾಷೆ ಮಾಡ್ತಿದ್ದೀರಾ? ನೀವೇನು ಅಂತ ನಂಗೆ ಸಂದ ಗೊತ್ತು. ಯಾರೇನು ಹೇಳಿದ್ರು ನಾನು ನಂಬಕ್ಕಿಲ್ಲ.
ಆದರೂ ಅವ್ರೇನಾದರೂ ಸಾಕ್ಷಿ ತಂದು ತೋರಿಸಿ ಏನಾದರೂ ಹೇಳಿದ್ರೆ ಆಗ?
ನಾನು ಅವರು ಇವರು ತೋರ್ಸೋ ಸಾಕ್ಷಿ ನಂಬೋನಲ್ಲ, ಯಾವಾಗಲೂ ಮನಸ್ಸಾಕ್ಷಿ ನಂಬೋನು. ಹಂಗು ಯಾವನ ಬಂದು ಏನಾದ್ರು ಹೇಳಿದ್ರೆ ಅವ್ನು ಗ್ರಾಚಾರ ಬಿಡಿಸ್ಬಿಡ್ತೀನಿ ನಾನು.
ಹಾಗಾದರೆ ನನ್ನ ಬಗ್ಗೆ ಯಾರಾದರೂ ಏನಾದರೂ ಬಂದು ಹೇಳಿದ್ರೆ ನೀವು ನಂಬಲ್ಲ?
ಆ ಸಿದ್ದೇಶ್ವರನೇ ಪ್ರತ್ಯಕ್ಷ ಆಗಿ ಏನಾದ್ರು ಹೇಳಿದ್ರು ನಾನು ನಂಬಲ್ಲ.
ಈಗ ಇದೇ ಥರ ಅತ್ತೆ ಬಗ್ಗೆ ಯಾರಾದರೂ ಏನಾದರೂ ಬಂದು ಹೇಳಿದ್ರೆ ಆಗೇನು ಮಾಡ್ತೀರಾ?
ಅಯ್ಯೋ, ನಮ್ಮ ಅವ್ವನ ಬಾಯಿ ಜಾಸ್ತಿ, ಒಪ್ಕೋತೀನಿ. ಆದರೆ ಅವ್ರ ಬಗ್ಗೆ ಇನ್ನೊಬ್ರು ಏನಾದ್ರು ಬಂದು ಹೇಳಿದ್ರೆ ಅದನ್ನ ನಾನು ದಿಟ್ಟವಾಗ್ಲೂ ನಂಬಕ್ಕಿಲ್ಲ.
ಜೋಗಿ ಅವರೇ, ಈಗ ಅದೇ ಥರ ನಿಮ್ಮ ತಂದೆಯವ್ರನ್ನ ಅವ್ರು ಒಳ್ಳೆಯವರಲ್ಲ ಕೆಟ್ಟವರು ಅಂತ ಯಾರಾದರೂ ಹೇಳಿದ್ರೆ ಏನು ಮಾಡ್ತೀರಾ?
ಅಮ್ಮಿಯವರೇ, ನಮ್ಮಪ್ಪಯ್ಯನ ಬಗ್ಗೆ ಮಾತಾಡುವಾಗ ಪದಗಳ ಮ್ಯಾಗ ನಿಗಾ ಇರಲಿ. ಅವ್ರು ಯಾರೋ ಮಾತಾಡಿದ್ರು, ಇವ್ರು ಯಾರೋ ಮಾತಾಡಿದ್ರು ಅನ್ನೋದಲ್ಲ, ಮಾತಾಡೋದಿರ್ಲಿ, ಬೆರಳು ಮಾಡಿ ತೋರ್ಸಿದ್ರು ಅವ್ರನ್ನ ಅಲ್ಲೇ ಬಗ್ದಾಕ್ಬಿಡ್ತೀನಿ. ನೀವು ಆಟಯ್ಯ, ನಮ್ಮಪ್ಪಯ್ಯನ ಬಗ್ಗೆ ಹಿಂಗೆಲ್ಲ ಮಾತಾಡಕ್ ಬರಬೇಡಿ ಇನ್ನೊಂದ್ಕಿತ.
ಅಯ್ಯೋ ದೇವ್ರೆ, ಏನಾಗ್ತಿದೆ ಇಲ್ಲಿ? ಇಷ್ಟಕ್ಕೆ ಇವ್ರು ಯಾಕೆ ಕೋಪ ಮಾಡ್ಕೊಂಡು ಹೊಟ್ಟೋದ್ರು? ಇನ್ನು ನಾನೇನಾದ್ರೂ ಸತ್ಯ ಹೇಳಿದ್ರೆ ಅವ್ರು ಕೇಳಿಸ್ಕೋತಾರ?
Gowri Shankara.